ಇತ್ತು ಅಂತೆ, ಹಂಡ್ರೆಡ್ ಡಾಲರ್ ಆಗಿತ್ತಂತೆ. ಆ ಚಾನಲು ಡಿಲೀಟ್ ಆಗಿದೆ ನೋಡಿ, ಜಾಗ್ರತೆ ಮಾಡಿ, ಓಕೆನಾ? Hi hello welcome back my YouTube channel. ಯಾರೆಲ್ಲ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ ಇವಾಗ ಎಷ್ಟು ಗಂಟೆ ಆಗಿದೆ ಗೊತ್ತಾ? ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆ ಆಗಿದೆ. ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಕ್ಲೀನ್ ಮಾಡಿ ಆಯಿತು. ನಾವು ಹೊಸ ವರ್ಷಕ್ಕೆ ಏನು ಆ ಥರ ಏನು ಗಮ್ಮತ್ತು ಮಾಡಿಲ್ಲ, ಮಾಮೂಲಿ ಇದ್ದಾಗೇನೆ. ಆದರೂ ನಾನು ಒಂದು ತಗೊಂಡೆ ವಸ್ತು, ಗಿಫ್ಟ್ ಕೊಟ್ಟರು ನನಗೆ, ಗಿಫ್ಟ್ ಕೊಟ್ಟರು, ತಗೊಂಡೆ. ಯಜಮಾನ್ರು ಒಂದು ವಸ್ತು ತಗೊಂಡೆ, ಅದೇನಂತೇಳಿ ತೋರಿಸ್ತೀನಿ, ಓಕೆನಾ? ಪೇಟೆಗೆ ಹೋಗಿದ್ದೆ, ಹಾಗೇನು ತಗೊಂಡು ಬಂದೆ, ಅದೇನು ತಗೊಂಡು ಬಂದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಯಪ್ಪೋ ಉರಿ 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 ಅಂದರೆ ಏನು ಗೊತ್ತಾ? ಉರಿ ಉರಿ ಅಂದರೆ ಉರಿ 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 ಹೋಯ್ತದು ನೋಡಿ. ಕ್ಲೀನ್ ಮಾಡ್ತಾ ಇದ್ದಾರೆ, ಅಲ್ಲಿದ್ದಾರೆ ಅಣ್ಣ, ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಅಣ್ಣ. ನಾಲ್ಕು ಗಂಟೆ ಟೀ ಕುಡಿಯೋ ಹೊತ್ತಾಯ್ತು. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಹಾಗೆಯೇ ನೀವೇನು ಮಾಡಿದ್ರೆ ಹೊಸ ವರ್ಷದಲ್ಲಿ? ನಾನಂತೂ ಏನಿಲ್ಲ, ಅದೇ ಗಿಫ್ಟ್ ಕೊಟ್ಟರು, ಅದನ್ನು ನಾನು ತಗೊಂಡು ಬಂದೆ. ದುಡ್ಡು ಹಾಕಿದರು, ಅದನ್ನು ಹೋಗಿ ತಗೊಂಡು ಬಂದೆ. ಅದೇನಂತೇಳಿ ತೋರಿಸ್ತೀನಿ. ಇವಾಗ ಟೀಗಿಡುವ, ಟೀ ಕುಡಿಬೇಕು. ನಾಲ್ಕು ಗಂಟೆ ಆಯ್ತಲ್ಲ, ನಾನು ಕುಡಿಯಲ್ಲ, ಟೀ ಕುಡಿಯೋಕ್ಕೆ ಹೋಗಲ್ಲ, ಅವ್ರಿಗೆ ಟೀ ಕೊಡಬೇಕು. ಅಮ್ಮ ಮಾಡ್ತಾಯಿದ್ದಾರೆ ಒಳಗಡೆ. ಅಂದರೆ ಕ್ಲೀನ್ ಆಯಿತು, ಎಲ್ಲ ಕ್ಲೀನ್ ಮಾಡಿದರು, ತುಂಬ ಚೆನ್ನಾಗಾಯಿತು, ಓಕೆನಾ? ನೋಡಿ ನಮ್ಮ ಅಣ್ಣಲ್ಲಿದ್ದಾರೆ, ಅವರು ಟೀ ಕುಡಿಯೋಕ್ಕೆ ಹೊರಟು ಹೋದರು.
ಹಾಗೆಯೇ ಫಸ್ಟ್ ಟೈಮ್ ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರು ಲೈಕ್ ಕೊಡಿ ಆಯಿತಾ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ನಿಮ್ಮ ಕಮೆಂಟಿಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆಯೇ ಅದನ್ನು ಏನು ಏನು ತಗೊಂಡು ಬಂದೆ ಅಂತ ತೋರಿಸ್ತೇನೆ. ಮಧ್ಯಾಹ್ನ ಊಟ ಅಂತೂ ನಮ್ಮದು ಇವತ್ತು ಫಿಶ್ ಫಿಶ್ ಮತ್ತಿ ಮತ್ತಿ ಫ್ರೈ, ಟೊಮೆಟೊ ಸಾರು ನಮಗೆ ಇವತ್ತು. ಇವಾಗ ಪೇಟೆಯಿಂದ ಬಂದಿದ್ದಷ್ಟೇ. ಒಂದು ಕೋಟ್ ಇದೆ ತಗೊಂಡು ಬಂದಿದ್ದು ನೋಡಿ, ಚೆನ್ನಾಗಿದೆ. ಒಂದು ಕೋಟ್ ತಗೊಂಡು ಬಂದೆ, ಇದು ಇನ್ನೂ ತಗೊಂಡು ಬಂದಿದ್ದೇನೆ, ತೋರಿಸ್ತೀನಿ. ಹಾಗೆಯೇ ಯಾರೆಲ್ಲ ಹೊಸ ವರ್ಷವನ್ನು ಯಾವ ಥರ ಆಚರಿಸಿದ್ರಂತ ಹೇಳಿ. ನಾನಂತೂ ಸಿಂಪಲಾಗಿ, ಆ ಥರ ಏನಿಲ್ಲ, ಗ್ರ್ಯಾಂಡ್ ಏನಿಲ್ಲ, ಓಕೆನಾ. ಇನ್ನು ಯುಗಾದಿ ಹೊಸ ವರ್ಷ ನಮ್ಮದು ಏನೇ ಆಗಲಿ, ನಮ್ಮದು ಜಾತಕದಲ್ಲಿ ಆಗಲಿ, ನಮ್ಮ ರಾಶಿ ಫಲ ಆಗಲಿ, ಏನೇ ಆಗಲಿ, ಅದು ನಮಗೆ ಯುಗಾದಿ ನಂತರ ನಮಗೆ ಎಲ್ಲ ಲೆಕ್ಕಕ್ಕೆ ಬರೋದು. ಇದರಲ್ಲಿ ಲೆಕ್ಕಕ್ಕೆ ಬರಲ್ಲ. ತಾರೀಕು ಇದು ಡೇಟ್ ಚೇಂಜ್ ಆಗೋದು ಮಾತ್ರ, ಇಸವಿ ಚೇಂಜ್ ಆಗೋದು ಮಾತ್ರ. ಆದ್ರೂ ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದು ಇಸವಿ ಎಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೇನೆ, ಓಕೆನಾ. ಎಲ್ಲರೂ ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿ ಇರುವ. ಬನ್ನಿ ಬನ್ನಿ ಒಳಗಡೆ ಹೋಗ. ಬಿಸಿಲು ಜಾಸ್ತಿ ಇದೆ, ನಾಲ್ಕು ಗಂಟೆ ಅಂತ ಯಾರೂ ಹೇಳೋಕ್ಕಾಗಲ್ಲ, ಅಷ್ಟು ಬಿಸಿಲು ಬಿಸಿಲು ಬಿಸಿಲು. ಅಲ್ಲಿ ಮನೆ ಆಗ್ತಾ ಇದೆ ಎದುರುಗಡೆ, ಕಾಣ್ತಾ ಇದೆ, ಅಲ್ಲಿ ಮನೆ ಕೆಲಸ ಆಗ್ತಾ ಇದೆ. ಬನ್ನಿ ಒಳಗಡೆ ಹೋಗುವ. ಡಾಲರ್ಸ್ ಪಾಪ ಅವ್ರದ್ದು ಡಾಲರ್ಸ್ ಹತ್ರ ಹತ್ರ ಬರ್ತಾ ಇತ್ತು ಅಂತೆ, ಹಂಡ್ರೆಡ್ ಡಾಲರ್ ಆಗಿತ್ತಂತೆ. ಆ ಚಾನಲು ಡಿಲೀಟ್ ಆಗಿದೆ ನೋಡಿ. ಒಂದು ವಿಷಯ, ನಾವು ಇಷ್ಟು ಕಷ್ಟಪಟ್ಟು ಚಾನಲ್ ಮಾಡ್ತೇವೆ, ಅದು ಕಷ್ಟ ಅಷ್ಟಿಷ್ಟಲ್ಲ, ಅದರ ಕಷ್ಟ ನಮಗೆ ಮಾತ್ರ ಗೊತ್ತು. ಅದು ಅಕ್ಕ ತಂಗಿಯಂದ್ರಿಗೆ ಫಸ್ಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಯಾರು ಏನು ಒಂದು ಮೆಸೇಜ್ ಬಂದ್ರೂ ಅದನ್ನು ಸಡನ್ನಾಗಿ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಅದು ಕ್ಲಿಕ್ ಮಾಡಿದರೆ ನಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಅಂತೂ ಮಾನಿಟೈಸ್ ಆದವರ ಚಾನೆಲ್ ಅಂತೂ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಅದಕ್ಕೆ ಏನೇ ಬಂದ್ರೂ ನೀವು ತುಂಬ ಸರಿ ಯೋಚನೆ ಮಾಡಿ, ಯಾರ ಹತ್ರಾದ್ರೂ ಕೇಳ್ಕೊಳ್ಳಿ, ಸಡನ್ನಾಗಿ ಯಾವುದು ಒತ್ತಕ್ಕೆ ಹೋಗಬೇಡಿ. ನಿನ್ನೆ ಮೊನ್ನೆ ಮೊನ್ನೆ ಏನೋ ಮೂರು ಚಾನಲ್ ಡಿಲೀಟ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಯಾರಿಗೂ ಏನೂ ಇನ್ಫಾರ್ಮೇಷನ್ ಕೊಡಬೇಡಿ. ಇದು ಇದರದ್ದು ನಿಮ್ಮ ವೈಟಿದ್ದು, ನಿಮ್ಮ ಯೂಟ್ಯೂಬ್ ಚಾನಲಿದ್ದು ಜಾಗ್ರತೆ ಮಾಡಿ. ತುಂಬ ಕಷ್ಟಪಟ್ಟಿರ್ತೀವಿ, ಅದೆಷ್ಟು ಕಷ್ಟ ಅಂದರೆ ಅದು ಹೇಳೋಕ್ಕಂತೂ ಸಾಧ್ಯನೇ ಇಲ್ಲ, ಅಷ್ಟು ಕಷ್ಟಪಟ್ಟಿರ್ತೀವಿ. ಅದಕ್ಕೋಸ್ಕರ ಇವಾಗ ಚಾನೆಲ್ ಡಿಲೀಟ್ ಮಾಡೋಕ್ಕೆ ಅಂತೇಳಿ ಅದು ಅಕ್ಕ ತಂಗಿಯರು ನಮ್ಮದು ನಮ್ಮಂಥವ್ರದ್ದು ಎಲ್ಲ ಚಾನಲ್ ಕೆಲವ್ರದ್ದು ಡಿಲೀಟ್ ಮಾಡಿದ್ದಾರೆ, ಡಿಲೀಟ್ ಆಗ್ತಾ ಇದೆ. ಅದೇ ಕೆಟ್ಟವರು ಎಲ್ಲಿದ್ರೂ ಇರ್ತಾರೆ ಅಂತ ಹೇಳೋದು. ಜಾಗ್ರತೆ ಮಾಡಿ ನೀವು ನೀವು ನನ್ನ ಸಿಸ್ಟರ್ಸ್ ಎಲ್ಲರೂ ಜಾಗ್ರತೆ ಮಾಡಿ. ಏನಾದರೂ ಕೇಳಿದ್ರೆ ಏನು ಕೊಡೋಕ್ಕೆ ಹೋಗಬೇಡಿ, ಆದಷ್ಟು ಕೇರಿಂಗ್ ಮಾಡಿ. ಒಟ್ಟಾರಾಗಿ ಏನೇನು ಒತ್ತಕ್ಕೆ ಹೋಗಬೇಡಿ, ಓಕೆನಾ? ನಿಮಗೆ ಫಸ್ಟ್ ನಾನು ಹೇಳ್ತಾ ಇರೋದು, ಡಿಲೀಟ್ ಕೆಲವ್ರದ್ದು ಡಿಲೀಟ್ ಆಗಿದೆ, ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ, ವಾಪಸ್ ತೆಗಿಯೋಕ್ಕೂ ಆಗಲ್ಲ ಅದು. ಅದಕ್ಕೋಸ್ಕರ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಅಂತ ಹೇಳ್ತೀನಿ. ನನಗೆ ಬಂದ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮಾನಿಟೈಸ್ ಆದವ್ರು ಇನ್ನೂ ಜಾಗ್ರತೆ ಮಾಡಿ. ಡಾಲರ್ಸ್ ಪಾಪ ಅವ್ರದ್ದು ಡಾಲರ್ಸ್ ಹತ್ತಿರ ಹತ್ತಿರ ಬರ್ತಾ ಇತ್ತು ಅಂತೆ, ಹಂಡ್ರೆಡ್ ಡಾಲರ್ ಆಗಿತ್ತಂತೆ, ಆ ಚಾನಲು ಡಿಲೀಟ್ ಆಗಿದೆ ನೋಡಿ. ಜಾಗ್ರತೆ ಮಾಡಿ, ಓಕೆನಾ? ನನಗಂತೂ ಭಯ ಆಗಿಬಿಟ್ಟಿದೆ. ಇಷ್ಟು ಕಷ್ಟಪಟ್ಟು ನಾವು ಈ ಥರ ಮಾಡಿ ಕೂತ್ಕೊಂಡ್ರೆ ಏನು ಮಾಡೋದು, ಏನು ಕೂತ್ಕೊಂಡ್ರೆ ಏನು ಮಾಡೋದು? ಅದು ಬಿಟ್ಟು ಆ ಥರ ಯಾರಿಗೇ ಸರಿ ಆ ಥರ ಅನ್ಯಾಯ ಮಾಡಬೇಡಿ ಪ್ಲೀಸ್. ಅಣ್ಣ ತಮ್ಮಂದಿರಾಗಲಿ ಯಾರೇ ಇದ್ರೂ ಸರಿ ಆ ಥರ ಅನ್ಯಾಯ ಮಾಡಬೇಡಿ. ಅದು ತುಂಬ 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 ಅವ್ರದ್ದು ಕಣ್ಣು, ಹೆಣ್ಣು ಮಕ್ಕಳ ಕಣ್ಣ ನೀರು ಸುಮ್ಮನೆ ಅಲ್ಲ ಅದು, ಅದು ಬೇರೆ ಥರ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಆ ಥರ ಅನ್ಯಾಯ ಮಾಡೋಕ್ಕೆ ಬರಬೇಡಿ ಪ್ಲೀಸ್, ನಾನು ಕೇಳ್ಕೊತೀನಿ. ತುಂಬ ಕಣ್ಣ ನೀರು, ಕಣ್ಣಲ್ಲಿ ರಕ್ತ ಬರುವಷ್ಟು ನಾವು ಅದನ್ನು ಶ್ರಮಪಟ್ಟು ಮಾಡಿರ್ತೀವಿ. ಅದಕ್ಕೋಸ್ಕರ ಯಾರೂ ಅನ್ಯಾಯ ಮಾಡಬೇಡಿ, ಯಾರಿಗಾದರೂ ಸರಿ ಆ ಥರ ಮಾಡೋಕ್ಕೆ ಹೋಗಬೇಡಿ. ಮುಖ ನೋಡಿದ ತಕ್ಷಣ ಅವರು ಶ್ರೀಮಂತರಂತ ಅಂದ್ಕೋಬೇಡಿ. ಖಂಡಿತ ಅವ್ರದ್ದೊಂದು ಕಷ್ಟ ಇರುತ್ತೆ, ಅವ್ರದ್ದೊಂದು ಪಾಡು ಇರುತ್ತೆ, ಅದು ಗೊತ್ತಾಗಲ್ಲ. ಮುಖ ನೋಡಿದರೆ ಓ ಅವ್ರು ಶ್ರೀಮಂತರು ಅಂತ ಅಂದ್ಕೊಳ್ಳೋದು ತಪ್ಪದು. ಇದರಲ್ಲಿ ಆದರೂ ಏನಾದರೂ ಮಾಡ್ಕೋಬೋದಲ್ವ ಅಂತೇಳಿ ಬಂದಿರ್ತೀವಿ ನಾವು ನಾವೆಲ್ಲ. ಪ್ಲೀಸ್ ಯಾರೂ ಇನ್ನೊಬ್ಬರಿಗೆ ಅನ್ಯಾಯ ಮಾಡಬೇಡಿ, ಓಕೆನಾ? ನಾನು ಕೇಳ್ಕೊಳ್ಳೋದು ಇಷ್ಟೇ. ಡಿಲೀಟ್ ಮಾಡೋಕ್ಕಾಗಲಿ ಅವಕಾಶ ಕೊಡಬೇಡಿ ನಮ್ಮ ಸಿಸ್ಟರ್ಸು. ಆದಷ್ಟು ಕೇರಿಂಗ್ ಆಗಿರಿ ನಿಮ್ಮ ನಿಮ್ಮ ಚಾನಲನ್ನು, ಓಕೆನಾ? ಜಾಗ್ರತೆ ಮಾಡಿ, ನಾನು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ತಂದ ಡ್ರೆಸ್ಸನ್ನು ನಾನು ತೋರಿಸ್ತೀನಿ ಇವಾಗ, ಯಾವ ಥರ ಡ್ರೆಸ್ ತೊಗೊಂಡೆ, ಯಾವ ಥರ ಕೊಡಿಸಿದ್ರು ನನಗೆ ಅಂತೇಳಿ. ನಾನು ಸಿಂಪಲಾಗಿ ತಗೊಳ್ಳೋದು, ಜಾಸ್ತಿ ಏನು ಕಾಸ್ಟ್ಲಿ ಅಲ್ಲ. ಐನೂರು ರೂಪಾಯಿ ಈ ಥರ ತಗೊಳ್ತೀನಿ ನಾನು ಡ್ರೆಸ್, ಜಾಸ್ತಿ ದುಡ್ಡು ಹಾಕಲ್ಲ. ಬನ್ನಿ ನಿಮಗೆ ಆ ಡ್ರೆಸ್ಸನ್ನು ತೋರಿಸ್ತೇನೆ ಯಾವ ಥರ ಇದೆ ಅಂತೇಳಿ, ಓಕೆನಾ? ಬನ್ನಿ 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 ಒಳಗೆ ಹೋಗುವ. ಇವಾಗ ಒಳಗಡೆ ಬಂದೆ, ಅದು ಯಾವ ಥರ ಡ್ರೆಸ್ ತಗೊಂಡೆ ಅಂತೇಳಿ ತೋರಿಸ್ತೀನಿ ನೋಡಿ. ಒಂದು ಮಿನಿಟ್. ಟಾಪ್ ತಗೊಂಡೆ, ಟಾಪ್ ಹೊಸ ವರ್ಷಕ್ಕೆ ಕೊಟ್ಟ ನನಗೆ ಗಿಫ್ಟ್ ಇದು ನೋಡಿ.
ಇದು ಶಾಲು, ಶಾಲ್ ಚೆನ್ನಾಗಿದೆ ನೋಡಿ. ಇದು ಇದರ ಪ್ಯಾಂಟ್, ಶಾಲ್ ಆ್ಯಂಡ್ ಪ್ಯಾಂಟ್. ನಾನು ಅದೇ ಹೇಳಿದಲ್ವ, ಜಾಸ್ತಿ ದುಡ್ಡು ಏನು ತಗೊಳ್ಳಲ್ಲ, ಸಿಂಪಲ್ ಆಗಿರೋದು. ಇನ್ನೊಂದು ಡ್ರೆಸ್ ತೋರಿಸ್ತೀನಿ. Wait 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 wait. ಏನು ಚೆನ್ನಾಗಿದೆ ಅಂತ ಅಂದ್ಕೊಂಡ್ರಾ? ಚೆನ್ನಾಗಿದೆ, ಸಾಕ ನೋಡಿ. ಜಾಸ್ತಿದ್ದು ಅಂದ್ಕೊಂಡ್ರಾ? ನೋಡಿ, ಈ ಥರ ಇದೆ. ಬಿಡಿಸ್ಬೇಕಾ ಒಂದು ಕೈಯಲ್ಲಿ ನೋಡಿ, ಚೆನ್ನಾಗಿದೆ ಇದು. ಈ ಥರ ತಗೊಂಡಿದ್ದು ನಾನು. ಅದರ ಶಾಲು ಇದರ ಒಳಗಡೆ ಇದೆ, ಅದು ಶಾಲ್ ಇದೆ, ಪ್ಯಾಂಟು ಇದೆ. ಹಾಗೆಯೇ ಈ ಥರದ್ದು ಒಂದು ಕೋಟು ಇನ್ನೊಂದಿದೆ ನೋಡಿ, ಕೋಟು ತಗೊಂಡಿದ್ದೆ, ಚೆನ್ನಾಗಿದೆ ಕೋಟ್. ಇದು ಕೋಟ್, ಓಕೆನಾ? ಒಂದು ಹಾಕ್ಕೊಂಡಿದ್ದೇನೆ ಕೋಟ್ ನೋಡಿ, ಇದೆ, ಓಕೆನಾ? ನೋಡಿದ್ರಲ್ವ, ಎರಡು ಡ್ರೆಸ್, ಒಂದು ಎರಡು ಕೋಟ್ ಹೊಸ ವರ್ಷಕ್ಕೆ ಗಿಫ್ಟ್ ಕೊಟ್ಟಿದ್ದು ನನಗೆ. ಹೂ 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 ಹೂ. ಹಾಗೆಯೇ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನನಗೆ ಬಟ್ಟೆ ಒಂದಷ್ಟು ಮಡಚಕ್ಕಿದೆ, ಮಡಚಬೇಕು, ಅದು ಎಷ್ಟೊತ್ತಿಗೆ ಮಡಚ್ತೀನೋ ಗೊತ್ತಿಲ್ಲ. ಎಲ್ಲ ಅಲ್ಲಲ್ಲಲ್ಲೇ ಇದ್ದು ಇವತ್ತು ಏನು ಕೆಲಸ ಮಾಡಿಲ್ಲ, ಕೆಲಸ ಮಾಡೋಕೆ ಹೋಗಿಲ್ಲ. ಮಾಡ ಮಾಡ. ಇನ್ನು ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you so much. ಇನ್ನೇನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತಾ ಇರುವ. ಬಾಯ್.